ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರೋಕ್ಕೆ ದಿನಾನು ಪ್ರಯತ್ನ ಮಾಡ್ತಾ ಇರ್ತೀನಿ. ಇವಾಗ ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ್ರೆ, ನಮ್ಮ ದಿನಚರಿ ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಮೂಡ್ ಹ್ಯಾಂಗಿರ್ತದೆ, ಸಾಯಂಕಾಲ ಅಂದ್ರೆ ರಾತ್ರಿ ನೈಟ್ ಮಲ್ಕೋವರೆಗೂ ನಮ್ಮ ಮೂಡ್ ಅದೇ ಥರ ಇರ್ತದೆ. ನಮ್ಮ ಪ್ರಿಪೇರ್ ಎಲ್ಲಿರ್ತದೆ ಅಂದ್ರೆ ಮೊದಲು ಎದ್ದ ತಕ್ಷಣವೇ ಇರ್ತದೆ. ನಮ್ಮ ಡೈಲಿ ರುಟೀನ್ ಹ್ಯಾಂಗಿರ್ತದೆ ಅಂದ್ರೆ, ನಮ್ಮ ಸಂಕಲ್ಪ ಹ್ಯಾಂಗಿರ್ತದೆ, ನಮ್ಮ ಜೀವನ ಹ್ಯಾಂಗಿರ್ತದೆ. ನಮ್ಮ ಸಂಕಲ್ಪ ಹ್ಯಾಂಗಿರ್ತದೆ ಅಂತಂದ್ರೆ, ನಾವೊಂದು ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ಜೀವನ ಮಾಡ್ತಿರ್ತೀನಿ. ಅದರಿಂದ ಏನಾಗ್ತದೆ ಅಂದ್ರೆ ಆತ್ಮವಿಶ್ವಾಸ ಹೆಚ್ಚಾಗ್ತದೆ, ಮತ್ತೇನಿಲ್ಲ. ಆತ್ಮವಿಶ್ವಾಸ ಹೆಚ್ಚಾಗ್ತಂದ್ರೆ ನಮ್ಮ ಜೀವನದಾಗ ನಾವು ಏನು ಅನ್ಕೋತೀನಲ್ಲ ಅದೆಲ್ಲ ರಿಯಾಲಿಟಿ ಆಗ್ತದೆ. ನಾವು ಏನು ಅನ್ಕೋತೀವಲ್ಲ ಅದೆಲ್ಲ ರಿಯಾಲಿಟಿ ಆಗ್ತದೆ. ನಾವು ಏನು ಮಾಡಬೇಕು, ಸಣ್ಣ ಪುಟ್ಟ ನಾವು ದಿನನಿತ್ಯ ಮಾಡುವಂಥ ಕೆಲಸದಲ್ಲೇ ನಾವು ಸಂಕಲ್ಪ ಮಾಡ್ಕೋಬೇಕು. ಇವಾಗ ನಾ ಯಾವ ಸಂಕಲ್ಪ ಮಾಡ್ಕೋತೀನಿ ಅಂದ್ರೆ, ಕೆಲವು ಜನ ಏನು ಮಾಡ್ತಾರೆ, ಎದ್ದಿದ್ದು ಎದ್ದ ತಕ್ಷಣ ಮುಖನೂ ತಕ್ಕೊಳ್ಳಲ್ಲ, ಚಹಾ ಕುಡಿಯೋಕೆ ಶುರು ಮಾಡ್ತಾರೆ. ಆದ್ರೆ ನಿಜವಾಗ್ಲೂ ನಾ ಹೇಳ್ತೀನಿ, ನನ್ನ ರೊಟೀನ್ ಹೇಳ್ತೀನಿ, ಮಿಕ್ದವ್ರದ್ದು ನನಗೆ ಗೊತ್ತಿಲ್ಲ. ಆದ್ರೆ ಇದರಿಂದ ನನಗೆ ಭಾಳನೇ ಲಾಭ ಆಗ್ಯಾವ. ಅದರಿಂದ ದಿನ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಆ ಥರ ಮಾಡೋದ್ರಿಂದ ನಮ್ಮ ಮನೆ ಹೆಂಗಿರ್ತದೆ ಅಂದ್ರೆ ಒಂದು ಲಕ್ಷ್ಮೀ ನಿವಾಸ ಆದಂಗೆ ಇರ್ತದೆ. ಇದು ಮೊದಲು ನಾವು ಯಾರು ಪಾಲನೆ ಮಾಡ್ಬೇಕಂದ್ರೆ ಗೃಹಿಣಿಯರು ಮಾಡಬೇಕು. ಗೃಹಿಣಿಯರೇ ಎದ್ದ ತಕ್ಷಣ ಚಹಾ ಕುಡಿಯೋದು ನಾನು ನೋಡೀನಿ. ಆ ಥರ ಮಾಡೋದ್ರಿಂದ ಮನೆಗೆ ಏನಾಗ್ತದೆ, ದಾರಿದ್ರ್ಯ ಅನ್ನೋಂಥದ್ದು ವಕ್ರಿಸ್ಕೋತದೆ. ಇದು ಶಾಸ್ತ್ರದಲ್ಲೇ ಹೇಳ್ಯದ. ನಾವೇನು ಮಾಡ್ಬೇಕಂದ್ರೆ ನೈಟ್ನೇ ಬಾಂಡೆ ಎಲ್ಲನೂ ಕ್ಲೀನ್ ಮಾಡಿ ತೊಳೆದಿಟ್ಟು, ತಿಕ್ಕೆಲ್ಲ ಬಿಟ್ಟು, ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಮಾಡಬೇಕು, ಮತ್ತೊಂದು ಸಲ ಕಸ ಹೊಡೆಸ್ಕೊಂಡು ಮನೆ ಮುಂದೆ ರಂಗೋಲಿ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ದೀಪನ ಹಚ್ಚಿಟ್ಕೋಬೇಕು. ಇವಾಗ ನಾನು ದೀಪ ಹಚ್ಚಿಟ್ಕೊಂಡೆ ಇಲ್ಲಿ ಬಂದಿದ್ದು. ದೀಪ ಹಚ್ಚಿಟ್ಕೊಂಡು ಮಾಡಿಕೊಂಡು ಆಮೇಲೆ ಏನು ಮಾಡಬೇಕು, ಹಣೆ ಮೇಲೆ ವಿಭೂತಿ ಕುಂಕುಮ ನಮ್ಮ ಸಂಪ್ರದಾಯ ಇರ್ತದೆ, ಅದನ್ನು ಹಚ್ಕೊಂಡು ಮಾಡಿ ಆಮೇಲೆ ಏನು ಮಾಡಬೇಕು, ನಾವು ಹಾಲನ್ನು ಕಾಯಿಸ್ಬೇಕು ಫಸ್ಟಿಗೆ ಗ್ಯಾಸ್ ಮ್ಯಾಗ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹಿಂದಕ್ಕೆ ನಮ್ಮ ತಲೆಮಾರದಿಂದ ಹಿಂದಕ್ಕೆ ಜನರು ಹೆಂಗೆ ಮಾಡ್ತಿದ್ರು ಅಂದ್ರೆ, ಮೊದಲು ಒಲೆ ಮ್ಯಾಲೆ ಮೊದಲು ಹಾಲು ಕಾಯಿಸ್ಬಿಟ್ಟೆ ಮುಂದಿನ ಕೆಲಸ ಮಾಡ್ತಿದ್ರು. ಇವಾಗ ನಮ್ಮ ಮನೆಗೆ ನಾನು ನೋಡೀನಿ, ನಮ್ಮ ಅತ್ತೆ ಹಿಂದೆ ಹಾಲು ಕಾಯಿಸ್ಬಿಟ್ಟು ಮುಂದೆಲ್ಲ ಕೆಲಸ ಮಾಡ್ತಿದ್ರು. ಅಲ್ಲಿವರೆಗೂ ಅವ್ರೇನೂ ಮಾಡ್ತಿದ್ದಿಲ್ಲ. ಇವೆಲ್ಲ ಒಲೆ ಅದೆಲ್ಲ ಇದು ಅದನ್ನೆಲ್ಲ ಸಾರಿಸ್ಬಿಟ್ಟು ಅದಕ್ಕೆಲ್ಲ ಸರಿಯಾಗಿ ಕ್ಲೀನ್ ಮಾಡಿಬಿಟ್ಟು ಬೂದಿ ಮೊದಲು ಮಾಡಿ ಎಲ್ಲ ಚೆಲ್ಲಿಬಿಟ್ಟು ಎಲ್ಲ ಮಾಡಿಕೊಂಡು ಮುಂದೆ ಹಾಲು ಕಾಯಿಸಿ ಚಹಾ ಮಾಡಿ ಎಲ್ಲರಿಗೆಲ್ಲ ಹಾಲು ಕಾಯಿಸಿ ಎಲ್ಲರಿಗೂ ಕೊಡ್ತಿದ್ರು. ಇದ್ರ ಡೈಲಿ ರುಟೀನ್ ನಾನು ನೋಡೀನಿ. ನಮ್ಮ ಮನ್ಯಾಗ ನಮ್ಮ ತವ್ರ ಮನೆ ನಮ್ಮ ನಮ್ಮ ತಾಯಿನೂ ಅದೇ ಕೂಡ ಮಾಡ್ತಿದ್ರು. ಆಮೇಲೆ ಎಷ್ಟೋ ಜನ ಸಂಸ್ಕಾರ ಈ ಥರ ಮಾಡೋರ್ದು ನಾ ಭಾಳನೇ ನೋಡೀನಿ. ಅದು ಭಾಳನೇ ಇಷ್ಟಪಟ್ಟು ಆ ಥರ ನಾನು ಮಾಡ್ಕೊಂಡಿದ್ದೀನಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಆಮೇಲೆ ಮಾಡಿದ್ರೇ ಎಲ್ಲ ಹೇಳೋಕ್ಕಾಗ್ತದೆ, ಮಾಡದೇ ಇದ್ದರೆ ಜೀವನದಾಗ ನಾವೇನು ಹೇಳೋಕ್ಕಾಗಲ್ಲ, ಏನೂ ಪಡ್ಕೊಳಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಬೆಳಗ್ಗೆ ಎಲ್ಲ ಸ್ನಾನ ಆದ ನಂಗೆ ತಕ್ಷಣ ಪೂಜೆ ಪುನಸ್ಕಾರ ಲೇಟ್ ಆದರೂ ಪರವಾಗಿಲ್ಲ, ದೀಪ ಹಚ್ಚಿಬಿಟ್ಟು ಹಣೆ ಮೇಲೆ ಕು ವಿಭೂತಿ ಕುಂಕುಮ ಹಚ್ಕೊಂಡು ಆಮೇಲೆ ಹಾಲನ್ನು ನಾವೇನು ಮಾಡಬೇಕು, ಮೊದಲು ಕಾಯ್ಸಕ್ಕೆ ಇಟ್ಕೋಬೇಕು.
ನಮ್ಮ ದಿನಚರಿ ಏನಿದೆ, ಗ್ಯಾಸಿಂದ ಏನಿರ್ತದಲ್ಲ, ಫಸ್ಟಿಗೆ ನಮ್ಮದು ದಿನಚರಿ ಏನಾಗಬೇಕಂದ್ರೆ ಮೊದಲು ಹಾಲಿಂದನೇ ಶುರು ಆಗಬೇಕು. ನಮ್ಮದು ಹಾಲಿಂದನೇ ಶುರು ಆಯಿತು ಅಂದ್ರೆ ಮನ್ಯಾಗ ಏನಾಗ್ತದೆ, ಲಕ್ಷ್ಮೀ ಸದಾ ವಾಸವಾಗಿರ್ತಾಳೆ. ನಮ್ಮ ಮನೆ ಒಂಥರ ಏನೋ ಒಂಥರ ದೇವಸ್ಥಾನ ಥರ ಕಾಣ್ತಿರ್ತದೆ. ನಾವು ದಿನನಿತ್ಯ ಈ ಥರ ಆಚರಣೆ ಮಾಡಿ ಜೀವನ ಮಾಡೋದ್ರಲ್ಲೇ ಆತ್ಮವಿಶ್ವಾಸ ಹೆಚ್ಚಾಗ್ತದೆ, ನೆಮ್ಮದಿ ಶಾಂತಿ ಇರ್ತದೆ. ಇವಾಗ ಏನಾಗ್ತಾರೆ, ಅಯ್ಯೋ ಒಂದು ಕಪ್ ಚಹಾ ತನಕ ಇಲ್ಲಿ ತನಕ ಕಾಯ್ಬೇಕಾ, ಕಾಯೋದ್ರಲ್ಲೇ ಸುಖ ಇರ್ತದೆ. ನಾವು ಎಷ್ಟು ಕಾಯ್ತೀವಿ, ಯಾವುದಕ್ಕಾಗಿ ನಾವು ಎಷ್ಟು ಕಾಯ್ತೀವಿ ಅದನ್ನೇ ನಮಗೆ ಸರಿಯಾದ ರೀತೀಲಿ ಹಾದಿಗೆ ಒಯ್ತಿರ್ತದೆ. ಸರಿಯಾದ ರೀತೀಲಿ ಹ್ಯಾಂಗೆ ಬದುಕಬೇಕು ಅನ್ನುವಂಥದ್ದು ಹೇಳ್ತದೆ. ಇನ್ನೊಂದು ನಮ್ಮ ಆತ್ಮವಿಶ್ವಾಸ ಹೆಚ್ಚು ಮಾಡ್ತಿರ್ತದೆ. ಯಾಕಂದ್ರೆ ದಿನ ದಿನಾನೂ ಆತ್ಮವಿಶ್ವಾಸ ಹೆಚ್ಚು ಯಾರು ಮಾಡ್ಕೋಬೇಕಂದ್ರೆ ನಾವೇ ಮಾಡ್ಕೋಬೇಕು. ಇಲ್ಲಿ ಬಂದು ಯಾರೂ ನಮಗೆ ಆತ್ಮವಿಶ್ವಾಸ ಹೆಚ್ಚು ಮಾಡೋದಿಲ್ಲ, ನಾವೇ ಹೆಚ್ಚು ಮಾಡ್ಕೋಬೇಕು. ಹೆಂಗೆ ಮಾಡ್ಬೇಕಂದ್ರೆ ದಿನನಿತ್ಯ ನಾವು ನಿತ್ಯ ಮಾಡೋ ಕರ್ಮಗಳಿಂದ ಈ ಥರ ಆತ್ಮವಿಶ್ವಾಸನ ಹೆಚ್ಚು ಮಾಡ್ಕೋಬೇಕು. ನಮ್ಮ ಆತ್ಮವಿಶ್ವಾಸ ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ ಟೀ ಚಾದ ಚಾದ್ರಿಂದನೇ ಶುರುವಾಗಿರ್ತದೆ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗೋದು. ಈ ಥರ ಮಾಡಿಕೊಂಡು ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ಒಂದು ಕಪ್ ಚಹಾ ಕುಡ್ದೇವಂದ್ರೆ ಹಬ್ಬ, ಒಂದು ಕಪ್ ಚಹಾಗೋಸ್ಕರ ಇಷ್ಟೆಲ್ಲ ಮಾಡಿ ಚಹಾ ಕುಡಿದೆ ಅಲ್ಲ ಅಂಥೇಳಿ ಮನಸ್ಸಿಗೆ ಎಷ್ಟು ಖುಷಿ ಆಗ್ತದೆ. ಈ ಥರ ಮಾಡೋದ್ರಿಂದ ಭಾಳನೇ ನಮ್ಗೆ ಮನೆಯಲ್ಲಿ ಒಂಥರ ಡಿವೈನ್ ಎನರ್ಜಿ, ಆ ದಿವ್ ದೈವಿ ಎನರ್ಜಿ ಅನ್ನುವಂಥದ್ದು ನಾವು ಬರ್ತಿರ್ತದೆ. ಈ ಥರ ನಾವೆಲ್ಲ ಪಾಲನೆ ಮಾಡಿಕೊಂಡು ಈ ಥರ ಮಾಡೋದ್ರಿಂದ ಗೃಹಿಣಿಯರು ಭಾಳನೇ ಅಟ್ರ್ಯಾಕ್ಟ್ನು ಕಾಣ್ತಾರೆ, ಅವ್ರಿಗೆ ಒಳ್ಳೆಯ ಒಂದು ಗೌರವನೂ ಎಲ್ಲರೂ ಕೊಡ್ತಾರೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್, ಬೆಳಗ್ಗೆ ಎದ್ದ ತಕ್ಷಣ ಶುಭೋದಯ. ಎಲ್ಲರಿಗೂ ಆ ಭಗವಂತ ಆಯಸ್ಸು, ಆರೋಗ್ಯ, ಸಿರಿ ಸಂಪತ್ತು ಕೊಟ್ಟು ಖುಷಿಯಾಗಿಡಲಿ, ಸಂತೋಷವಾಗಿಡಲಿ. ಧನ್ಯವಾದ.